ಚಾಮುಂಡಿ ಬೆಟ್ಟ ಯಾರ ಆಸ್ತಿ ಅನ್ನೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಇವತ್ತು. ಅದು ಹಿಂದೂಗಳ ಆಸ್ತಿ ಹೌದು ಅಲ್ಲೋ ಅಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ಫರ್ಮಾನ್ ಹೊರಟಿದೆ, ಹಿಂದೂಗಳ ಆಸ್ತಿ ಅಲ್ಲ ಅಂತ. ಮತ್ತು ಮಠದ ವಿಷಯದಲ್ಲಿ ಏನಾದರೂ ಅಭಿಪ್ರಾಯಗಳಿದ್ವೋ ಏನೋ ಯಾರಿಗೂ. ಇವತ್ತಿನ ಮ್ಯಾನೇಜ್ಮೆಂಟ್ ಸ್ಕೂಲ್ನಲ್ಲಿ ಓದಿಸಬಹುದಾದ ಅತ್ಯುತ್ತಮ ಭಾರತೀಯ ಗ್ರಂಥ ಅಂತ ಯಾವುದಾದ್ರೂ ಇದ್ರೆ ಅದು ಭಗವದ್ಗೀತೆ ಅಂತ ನಾನು ಎದೆ ಚಪ್ಪರಿಸ್ಕೊಂಡು ಹೇಳ್ತೀನಿ. ಭಾನುವಾರದ ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನನಗೆ ಮಠದಿಂದ ಒಂದು ಆದೇಶ ಆದಾಗ ಸ್ವಲ್ಪ ಗೊಂದಲದಲ್ಲಿದ್ದೆ. ನನ್ನ ಪತ್ನಿ ಹೇಳ್ತಾ ಇದ್ರು, ಒಂದು ನವಗ್ರಹ ಶಾಂತಿ ಹೋಮ ಮಾಡಿಸೋದಕ್ಕೆ ಹೇಳಿದ್ದಾರೆ, ಹೋಮ ಮಾಡಿಸ್ಬೇಕು, ನೀವು ಕಾರ್ಯಕ್ರಮಕ್ಕೆ ಹೋಗಿ ಕೂತ್ಕೊಂಡ್ರೆ ಹೆಂಗೆ ಅಂತ. ನಾನು ಆ ವಿಷಯವನ್ನು ಹೇಳಿದಾಗ ಬಹಳ ಒಳ್ಳೆಯದು, ಇಲ್ಲೇ ಮಠದಲ್ಲೇ ಹೋಮ ಮಾಡಿಸೋಣ, ಇಲ್ಲೇ ಬಂದು ಬಿಡಿ ಅಂದರು. ಇವತ್ತು ಬೆಳಗ್ಗೆ ಹೋಮ ಆದ್ಮೇಲೆ ನನ್ನ ಹೆಂಡತಿ ಅಂತಿದ್ರು, ಇದು ಯಾವುದೋ ಪೂರ್ವಜನ್ಮದ ಪುಣ್ಯ ನಮ್ಮದು, ಮಠದ ಅಂಗಳದಲ್ಲಿ ಕೃಷ್ಣನಿಗೆ ಇಷ್ಟೊಂದು ಹತ್ತಿರದಲ್ಲಿ ಕೂತ್ಕೊಂಡು ಒಂದು ಹೋಮ ಮಾಡೋ ಅವಕಾಶ ಸಿಕ್ತಲ್ಲ, ಪೂರ್ವಜನ್ಮದ ಪುಣ್ಯ ಇದು ಅಂತ. ಪೂರ್ವಜನ್ಮದ ಪುಣ್ಯ ಬರೀ ಹೋಮ ಮಾಡಿಸಿದ್ದೊಂದೇ ಅಲ್ಲ, ಇಂಥದ್ದೊಂದು ವ್ಯವಸ್ಥೆಯ ಭಾಗ ನಾವು ಅಂದುಕೊಳ್ಳುವುದು ಮತ್ತು ಅದಕ್ಕೊಂದು ಅವಕಾಶ ಸಿಕ್ಕಿರೋದೇ ಪುಣ್ಯ. ಇದರದ ಬೆಲೆ ಇವತ್ತು ಕುತ್ಕೊಂಡವ್ರಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಕ್ಕೆ ಸಾಧ್ಯ ಇಲ್ಲ. ಇದೇ ಸಂಸ್ಕೃತಿ, ಇದೇ ಸಂಪ್ರದಾಯದವರು ಅಲ್ಲೆಲ್ಲೋ ದೂರದಲ್ಲಿ ಅಫ್ಘಾನಿಸ್ತಾನದಲ್ಲಿದ್ರು. ಇವತ್ತು ಅವರು ಮನೇಲಿ ಗಂಟೆ ಹೊಡೆದ್ರು ಪಕ್ಕದಲ್ಲಿ ಕೇಳಿಸ್ಬಾರ್ದು ಅನ್ನುವಷ್ಟು ಎಚ್ಚರಿಕೆಯಿಂದ ಗಂಟೆ ಹೊಡೆಯೋ ಪರಿಸ್ಥಿತಿಯಲ್ಲಿದ್ದಾರೆ. ಅಂಥದ್ರಲ್ಲಿ ಇಂಥದ್ದೊಂದು ವೈಭವಯುತವಾದ ಉತ್ಸವವನ್ನು ನಾವು ಮಾಡ್ತಾ ಇದೀವಲ್ಲ, ಎಂಥ ಪುಣ್ಯ ಇರ್ಬೇಕು ನಮ್ದು, ಎಂಥ ಭಾಗ್ಯವಂತರು ನಾವು. ನಾವು ಯಾವಾಗಲೂ ಋಣಗಳ ಬಗ್ಗೆ ಮಾತಾಡ್ತೀವಿ. ನಮ್ಮ ಮೇಲೆ ಋಣಗಳಿದಾವೆ, ಗುರುವಿನ ಋಣ ಇದೆ, ಆಚಾರ್ಯರ ಋಣ ಇದೆ, ದೇವರ ಋಣ ಇದೆ. ಹಂಗೆ ಪಿತೃ ಋಣ ಅಂತ ಮಾತಾಡ್ತೀವಿ ನಾವು. ಪಿತೃ ಋಣ ನನ್ನ ಪ್ರಕಾರ ಪಿತೃಗಳು ಅಂದ್ರೆ ಕೇವಲ ನಮ್ಮ ತಂದೆ ತಾಯಿ, ಅವರ ಅಪ್ಪ ಅಮ್ಮ, ಅವರ ಅಪ್ಪ ಅಮ್ಮ, ಮುತ್ತಜ್ಜ, ನಮ್ಮ ರಕ್ತ ಸಂಬಂಧಿಕರಾದಂಥವ್ರು ಅವರಷ್ಟೇ ಅಲ್ಲ. ಇವತ್ತು ನಾವು ಇಂಥದ್ದೊಂದು ಉತ್ಸವವನ್ನ, ಆಚರಣೆಯನ್ನ, ಸಂಪ್ರದಾಯವನ್ನ ಪಾಲಿಸಿಕೊಂಡು ಬರೋದಕ್ಕೆ ಯಾರ್ಯಾರೆಲ್ಲ ನಮಗೋಸ್ಕರ ಪ್ರಾಣ ಕೊಟ್ರಲ್ಲ, ಎಲ್ಲರೂ ನಮ್ಮ ಪಿತೃಗಳೇ. ಅಂತ ಲಕ್ಷಾಂತರ ಬಲಿದಾನದ ಕಾರಣಕ್ಕಾಗಿ ನಾವಿಲ್ಲಿದ್ದೀವಿ. ಆ ಕಾರಣಕ್ಕೆ ಇದರ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಪೂರ್ವ ಜನ್ಮದ ಸುಕೃತ, ಪೂರ್ವ ಜನ್ಮದ ಪುಣ್ಯ ಅಂತ ಯಾಕೆ ಅಂದ್ಕೊಳ್ತೀವಿ ಅಂತಂದ್ರೆ ಈ ಒಂದು ಕಾರಣಕ್ಕೆ. ಗುರುಗಳು ಅಜಿತ್ ಅವರ ಹೆಸರಿನಲ್ಲೇ ಹನುಮಕ್ಕ ಇದ್ದಾರೆ, ಹನುಮನ ಆಶೀರ್ವಾದ ಇರಲಿ ಅಂದ್ರು. ನನಗೆ ಆಂಜನೇಯನ, ಹನುಮನ ಬದುಕಿನ ಒಂದು ಕಥೆ ನನ್ನನ್ನು ಬಹಳ ಕಾಡುತ್ತೆ. ಸೀತಾ ಅಪಹರಣ ಆದಾಗ ಸೀತೆಯನ್ನು ಹುಡುಕಿಕೊಂಡು ನಾಲ್ಕು ದಿಕ್ಕುಗಳಿಗೂ ಒಂದೊಂದು ತಂಡ ಹೋಯ್ತಂತೆ. ಹಂಗೆ ದಕ್ಷಿಣದ ಕಡೆ ಆಂಜನೇಯ, ಜಾಂಬವಂತ ಎಲ್ಲ ಹೋಗಿದ್ರು.
ಈ ದೇಶದ ಭಾರತದ ಕಟ್ಟ ಕಡೆಯ ತುದಿಗೆ ಬಂದು ಸಮುದ್ರದ ಹತ್ರ ನಿಂತಾಗ ಈ ಸೀತೆಯನ್ನ ರಾವಣ ಈ ಕಡೆ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿ ಹೋಗಿ ಹುಡುಕ್ಬೇಕು ಅಂದಾಗ ಆಂಜನೇಯನಿಗೆ ತನ್ನ ಶಕ್ತಿ ಏನು ಅನ್ನೋದು ಗೊತ್ತಿರಲಿಲ್ಲ. ಅಯ್ಯೋ, ಈ ಸಮುದ್ರನ ನಾನು ಹೆಂಗ್ ದಾಟೋದು, ಯಾರು ಈ ಸಮುದ್ರ ದಾಟೋರು? ಗಾಬರಿಯಲ್ಲಿ ಕೇಳಿದಾಗ ಹಳೆ ಶಾಪ ಇತ್ತಂತೆ ಆಂಜನೇಯನಿಗೆ. ಶಾಪ ವಿಮೋಚನೆಯಾಗುವ ಸಮಯ ಬಂದಿತ್ತು. ಜಾಂಬವಂತ ಮುಂದೆ ನಿಂತ್ಕೊಂಡು ಹೇಳ್ತಾನೆ, ನೀನು ಪವನ ಪುತ್ರ ಕಣಯ್ಯ. ಚಿಕ್ಕವನಿದ್ದಾಗ ಹಸುವಾಗಿ ಅಮ್ಮ ಬೇಗ ಊಟ ಕೊಡ್ಲಿಲ್ಲ ಅಂತ ಸೂರ್ಯನನ್ನೇ ಹಣ್ಣು ಅನ್ಕೊಂಡು ತಿನ್ನೋದಕ್ಕೆ ಹೋದಂಥವನ್ ನೀನು ಅಂತ ಹೇಳಿ ಆತನ ಶಕ್ತಿಯನ್ನ ಜಾಂಬವಂತ ತಿಳಿಸಿಕೊಟ್ಟಾಗ ಆಂಜನೇಯನಿಗೆ ಜ್ಞಾನೋದಯ ಆಗುತ್ತೆ, ಅಯ್ಯೋ ನಾನು ಇಂಥವನ ಅಂತ. ನನಗೆ ಸದಾಕಾಲ ಅನ್ಸೋದು, ಸಮಾಜಕ್ಕೆ ಜಾಂಬವಂತನ ಅವಶ್ಯಕತೆ ಇದೆ, ಸಮುದಾಯಕ್ಕೆ ಜಾಂಬವಂತನ ಅವಶ್ಯಕತೆ ಇದೆ. ಎಂಥ ಇತಿಹಾಸ ಗೊತ್ತಾ ನಮ್ಮದು ಅಂತ ಹೇಳುವಂಥ ಆ ಜಾಂಬವಂತರು ಇವತ್ತಿನ ಸಮಾಜಕ್ಕೆ ಬೇಕಾಗಿದ್ದಾರೆ. ಅವರು ಬಂದಾಗ ಬಹುಶಃ ನಮ್ಮ ಮನಸ್ಸಿನಲ್ಲಿನ ಆ ಪರದೆ ತರದು ಹೋಗುತ್ತೋ ಏನೋ. ನಾವು ತುಂಬಾ ಬಲಹೀನರು, ನಮ್ಮ ಕೈಯಲ್ಲಿ ಏನಾಗುತ್ತೆ, ನಾವು ಬಡಿಸ್ಕೊಂಡಿರುವಂಥವ್ರು, ನಾವು ಹೊರಗಿನಿಂದ ಬಂದಂಥವರಿಂದ ಆಳಿಸಿಕೊಂಡು ಇದ್ದಂಥವರು ಅನ್ನುವ ಆ ಕೀಳರಿಮೆಯನ್ನ ತೊಡೆದು ಹಾಕುವಂತಹ ಜಾಂಬವಂತರು ಇವತ್ತಿನ ಸಮಾಜಕ್ಕೆ ಬೇಕಾಗಿದ್ದಾರೆ. ಆಂಜನೇಯನಿಗೆ ಶಾಪ ವಿಮುಕ್ತಿ ಮಾಡಿದಂಗೆ ಈ ಸಮಾಜಕ್ಕೊಂದು ಶಾಪ ವಿಮುಕ್ತಿ ಮಾಡುವಂತಹ ಅವಶ್ಯಕತೆ ಇದೆ. ಅಂಥ ಕೆಲಸವನ್ನ ಇವತ್ತಿನ ಪ್ರಾಜ್ಞರು ಮಾಡ್ತಾ ಇದ್ದಾರೆ, ತಿಳುವಳಿಕೆ ಉಳ್ಳಂಥವ್ರು ಮಾಡ್ತಾ ಇದ್ದಾರೆ. ಮಠಮಾನ್ಯಗಳ ಆ ಕೆಲಸದಲ್ಲಿ ನಿರತವಾಗಿದ್ದಾವೆ. ಅತಿ ದೊಡ್ಡ ಸಂತೋಷ ಅದು. ದೇವಸ್ಥಾನಗಳ ಮೇಲೆ ಸರ್ಕಾರದ ಆಡಳಿತ ಹಿಡಿತದ ಬಗ್ಗೆ ಮಾತಾಡುವಂತಂದ್ರು. ನಿನ್ನೆ ತಾನೇ ಇಲ್ಲಿ ಉಪಮುಖ್ಯಮಂತ್ರಿಗಳು ಬಂದಿದ್ರು, ಯತಿಗಳಿಂದ ಸನ್ಮಾನಿತರಾದ್ರು. ಒಂದ್ ಮಾತು ಕೇಳ್ಬಿಡ್ಬೇಕಾಗಿತ್ತೇನೋ ಯತಿಗಳು, ಈ ಮಠ ಆದ್ರೂ ಯಾರ ಆಸ್ತಿ ಹೇಳ್ರಿ ಅಂತ. ಚಾಮುಂಡಿ ಬೆಟ್ಟ ಯಾರ ಆಸ್ತಿ ಅನ್ನೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಇವತ್ತು. ಅದು ಹಿಂದೂಗಳ ಆಸ್ತಿ ಹೌದು ಅಲ್ಲೋ ಅಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ಫರ್ಮಾನ್ ಹೊರಟಿದೆ, ಹಿಂದೂಗಳ ಆಸ್ತಿ ಅಲ್ಲ ಅಂತ. ಮತ್ತು ಮಠದ ವಿಷಯದಲ್ಲಿ ಏನಾದ್ರೂ ಅಭಿಪ್ರಾಯಗಳಿದ್ವೋ ಏನೋ ಯಾರಿಗೆ. ಕಳೆದುಕೊಂಡಿದ್ದನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ 497 ವರ್ಷಗಳ ಹೋರಾಟ ನಡೀತು. ಇದ್ದಿದ್ದನ್ನು ಉಳಿಸ್ಕೊಳ್ಳೋದಕ್ಕೆ ನಾವೇನೇನು ಮಾಡ್ಬೇಕು ಅನ್ನೋದನ್ನ ಮತ್ತೆ ಮತ್ತೆ ನೆನಪಿಸಿಕೊಡುತ್ತದು, ಮತ್ತೆ ಮತ್ತೆ ನೆನಪಿಸಿಕೊಡುತ್ತೆ. ಅಂಥ ಪ್ರತಿಜ್ಞೆಯೊಂದಿಗೆ ಬದುಕಿದ್ರು ಜನ ಹಠಕ್ಕೆ ಬಿದ್ದು ಉಳಿಸಿಕೊಳ್ಳೋದಕ್ಕೆ. ಬಂದ್ರೆ ಯಾರೋ ದಾಳಿಕೋರರು ದಾಳಿ ನಡೆಸಿದ್ರು, ದೇವಸ್ಥಾನವನ್ನ ಭಂಗ ಮಾಡಿದ್ರು, ವಿಗ್ರಹಗಳನ್ನ ಭಂಜನ ಮಾಡಿದ್ರು. ಇವತ್ತು ಸ್ವತಂತ್ರ ಭಾರತದಲ್ಲಿ ಬದುಕ್ತಾ ಇದ್ದೀವಿ, ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ, ಕಾನೂನುಗಳಿದಾವೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ. ಇವತ್ತು ಆ ರೀತಿಯಲ್ಲಿ ಯಾರೋ ಒಂದಷ್ಟು ದಾಳಿಕೋರರು ಬಂದು ದೇವಸ್ಥಾನವನ್ನ ಒಡೆದು ವಿಗ್ರಹಗಳನ್ನ ಭಂಗ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ಅಸಾಧ್ಯವಾದ ಸನ್ನಿವೇಶ ಒಪ್ಕೊಳ್ಳೋಣ. ಆದರೆ ಮನಸ್ಸಿನಲ್ಲಿರುವ ಮೂರ್ತಿಯನ್ನ ಭಂಗ ಮಾಡುವ ಪ್ರಯತ್ನಗಳು ಎಷ್ಟು ನಡೀತಾ ಇದ್ದಾವೆ ಯೋಚನೆ ಮಾಡಿ ಒಂದು ಸಲ. ನಮ್ಮ ಮನಸ್ಸಿನಲ್ಲೊಂದು ವಿಗ್ರಹ ಇದೆಯಲ್ಲ, ಆ ವಿಗ್ರಹದ ಭಂಜನೆಯ ಪ್ರಯತ್ನಗಳು ಎಷ್ಟು ನಡೀತಾ ಇಲ್ಲ.
ಧರ್ಮಸ್ಥಳದ ಉದಾಹರಣೆ ಕೊಟ್ಟರು ಸ್ವಾಮೀಜಿಗಳು ಕೊಟ್ಟರು, ಕಾರ್ಯಕ್ರಮದ ಆಯೋಜಕರು ಕೊಟ್ಟರು. ಇದು ಮನಸ್ಸಿನಲ್ಲಿರುವ ಮೂರ್ತಿಯನ್ನ ಭಂಗ ಮಾಡುವ ಪ್ರಯತ್ನ ಅಲ್ವಾ? ಆರೋಪಗಳು ಯಾರ್ಯಾರ್ದೋ ಮೇಲೆ ಇಲ್ಲ, ಕಮ್ಯುನಿಸ್ಟ್ ಇದ್ದಾರೆ, ಮುಸ್ಲಿಂ ಸಂಘಟನೆಗಳಿದಾವೆ, ಕ್ರಿಶ್ಚಿಯನ್ ಸಂಘಟನೆಗಳಿದಾವೆ. They all have a proclaimed goal, ಉದ್ದೇಶಿತ ಗುರಿ ಇದಾವೆ. ತನ್ನನ್ನು ತಾನು ಕಮ್ಯುನಿಸ್ಟ್ ಅಂತ ಹೇಳಿಕೊಳ್ಳುವಂತಹ ಒಬ್ಬ ವ್ಯಕ್ತಿ, ಆತನ ಪಾಲಿಗೆ religion is an opium, ಧರ್ಮ ಅಂದರೆ ಅಫೀಮು ಅಂತ ಅನ್ಕೊಂಡಿರುವಂತಹ ಸಿದ್ಧಾಂತ ಅದು. ಆತನ ಗುರಿ ಸ್ಪಷ್ಟವಾಗಿದೆ. ಧರ್ಮ, ಧಾರ್ಮಿಕ ಆಚರಣೆಗಳು, ದೇವಸ್ಥಾನಗಳು, ಮಠಮಾನ್ಯಗಳು, ಗುರುಗಳು, ಯತಿಗಳು, ಇದ್ಯಾವುದೂ ಇಲ್ಲದೇ ಇರುವ ಒಂದು ಸಮಾಜ ಬೇಕಾಗಿದೆ ಆತನಿಗೆ. ಆತನ ಪ್ರಯತ್ನ ಆತ ಮಾಡ್ತಾನೆ. ಇನ್ನೊಬ್ಬರು ಯಾರು ಈ ಜಗತ್ತಿನಲ್ಲಿ ಮೂರ್ತಿ ಪೂಜೆ ನಡೀಬಾರದು ಅನ್ನುವ ಗುರಿಯನ್ನು ಇಟ್ಕೊಂಡು ಹೊರಟವರಾಗಿದ್ದಾರೆ. ಇತಿಹಾಸದುದ್ದಕ್ಕೂ ಎಲ್ಲೆಲ್ಲಿ ಮೂರ್ತಿ ಪೂಜೆಗಳು ನಡೀತಾ ಇದ್ವು ಅಲ್ಲಿ ದಾಳಿಗಳನ್ನ ಮಾಡಿ ಧ್ವಂಸ ಮಾಡಿ ಎಲ್ಲವನ್ನು ನಡೆಸಿಕೊಂಡು ಬಂದಿರುವಂತಹ ಸಿದ್ಧಾಂತ ಒಂದಿದೆ. ಮತ್ತೊಂದು ಸಿದ್ಧಾಂತ, ಇಂಥದ್ದೇ ದೇವರು ಏಕೈಕ ದೇವರು ಆಗಬೇಕು, ಇನ್ಯಾವ ದೇವರುಗಳು ಇರಬಾರ್ದು, ಅದೊಂದು ಸಿದ್ಧಾಂತ ಇದೆ. ಅವರೆಲ್ಲರಿಗೂ ಉದ್ದೇಶಿತ ಗುರಿಗಳಿದಾವೆ. ನಮ್ಮ ಗುರಿ ಏನು? ಗಾಳಿ ಹಿಂಗ್ ಬೀಸಿದ್ರೆ ಹಿಂಗ್ ಹೋಗ್ತೀವಿ, ಹಂಗ್ ಬೀಸಿದ್ರೆ ಹಂಗ್ ಹೋಗ್ತೀವಿ, ಹರಿಯುವ ನೀರಿನ ಜೊತೆ ಹರಿದುಕೊಂಡು ಹೋಗ್ಬಿಡ್ತೀವಿ. ಇದಾ ನಮ್ಮ ಗುರಿ, ನಮ್ಮ ಉದ್ದೇಶ, ನಮ್ಮ ಜೀವನ? ನಮ್ಮ ಮನಸ್ಸಿನಲ್ಲಿರುವ ಮೂರ್ತಿಯನ್ನು ಒಡೆಯುವ ಪ್ರಯತ್ನ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ 13 ವರ್ಷ ಬೇಕಾ? 13 ವರ್ಷ ಬೇಕಾಯ್ತಾ? ಇಂಥದ್ದೊಂದು ಪ್ರಯತ್ನ, ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ. ನಮ್ಮ ಶ್ರದ್ಧೆ ಅಷ್ಟೊಂದು ಫ್ರಜೈಲ್ ಆಗಿತ್ತ ಅನ್ನೋದು ನನ್ನ ಪ್ರಶ್ನೆ. ನಮ್ಮೊಳಗಿರುವಂತಹ ಭಕ್ತಿ ಯಾರೋ ತಳ್ಳಿದ ತಕ್ಷಣ ಬಿದ್ದು ಹೋಗುವಷ್ಟು ವೀಕ್ ಆಗಿತ್ತ, ಬಲಹೀನವಾಗಿತ್ತ, ಅಷ್ಟೊಂದು ಫ್ರಜೈಲ್ ಆಗಿತ್ತ? ದಾಳಿಕೋರರ ದಾಳಿ ಇನ್ನ ಹಿಮ್ಮೆಟ್ಟಿಸುವುದಕ್ಕಾಗುವುದಿಲ್ಲ ಅಂದಾಗ ಖಾಲಿಯಾಗಿರುವ ಕಲ್ಯಾಣಿಯಲ್ಲಿ ಕಟ್ಟಿಗೆಗಳನ್ನ ಒಟ್ಟಿ ಅದಕ್ಕೆ ಬೆಂಕಿ ಹಚ್ಚಿ ಸಾವಿರಾರು ಸಂಖ್ಯೆಯ ಹೆಣ್ಣು ಮಕ್ಕಳು ಅಗ್ನಿಪ್ರವೇಶ ಮಾಡಿಬಿಟ್ರಲ್ಲ, ಅಗ್ನಿಪ್ರವೇಶ ಮಾಡಿಬಿಟ್ರಲ್ಲ. ಅಂಥದ್ದೊಂದು ನಿರ್ಣಯವನ್ನ, ನಿರ್ಧಾರವನ್ನ ಅವತ್ತು ಆಗಿನ ಕಾಲದಲ್ಲಿ ಅವರು ತೆಗೆದುಕೊಂಡಿರದೇ ಹೋಗಿದ್ದರೆ, ಆಯ್ತು ದಾಳಿ ಮಾಡ್ತೀರಾ ಸರಿ ಮಾಡಿ, ನಮ್ಮ ಗಂಡಂದ್ರು ಸೋತ್ರ ಸರಿ, ನಾವು ನಿಮಗೆ ಪತ್ನಿಯರಾಗಿರ್ಬೇಕಾ ಉಪಪತ್ನಿಯರಾಗಿರ್ಬೇಕಾ, ಅದಕ್ಕೆ ನಾವು ತಯಾರಾಗಿದ್ದೇವೆ ಅಂತ ಹೆಣ್ಣು ಮಕ್ಕಳು ಹೊರಟು ಬಿಟ್ಟಿದ್ದರೆ ಇವತ್ತು ಈ ದೇಶ ಏನಾಗಿರ್ತಿತ್ತು? 1947ರಲ್ಲಿ ಎರಡು ಪಾಕಿಸ್ತಾನಗಳು ಒಡೆದು ಹೋದ್ವಲ್ಲ, ಈಸ್ಟ್ ಪಾಕಿಸ್ತಾನ್ ಮತ್ತು ವೆಸ್ಟ್ ಪಾಕಿಸ್ತಾನ್.
ಈಸ್ಟ್ ಪಾಕಿಸ್ತಾನ್ನ ಲೆಕ್ಕದಲ್ಲಿ ರಾಜಸ್ಥಾನ ಹೋಗಿರ್ತಿರ್ಲಿಲ್ವ? ಅಂಥ ಶೂರರ ಕಾರಣಕ್ಕಾಗಿ, ವೀರರ ಕಾರಣಕ್ಕಾಗಿ ಇವತ್ತು ಈ ಸಂಸ್ಕೃತಿ ಉಳ್ಕೊಂಡಿದೆ. ಇದು ಕೇವಲ ಆಚರಣೆಯ ಬಲವೊಂದರಿಂದ ಮಾತ್ರ ಅಲ್ಲ, ಕ್ಷಾತ್ರದಿಂದ ಉಳ್ಕೊಂಡಿರುವಂಥದ್ದು, ಕ್ಷಾತ್ರದಿಂದ ಉಳ್ಕೊಂಡಿರುವಂಥದ್ದು. ಇಂಥ ಕ್ಷಾತ್ರದಿಂದ ಉಳಿದುಕೊಂಡಿರುವಂತಹ ಈ ಶ್ರದ್ಧೆ, ಈ ನಂಬಿಕೆ, ಈ ಆಚರಣೆಗಳನ್ನ ಯಾರ್ಯಾರದೋ ಪ್ರೊಪಗಂಡಗಳಲ್ಲಾಡಿಸಬಾರದು, ಯಾರ್ಯಾರದ್ದೋ ದುಷ್ಪ್ರಚಾರಗಳಲ್ಲಾಡಿಸಬಾರದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಈ ದೇಶದ ಯುವಕ ಯುವತಿಯರು, ಬಾಲಕ ಬಾಲಕಿಯರು ಏನನ್ನು ಓದಬೇಕು, ಯಾವುದರ ಬಗ್ಗೆ ಚಿಂತನೆ ಮಾಡಬೇಕು, ಅವರು ಮುಂದೆ ದೊಡ್ಡವರಾದ ನಂತರ ಯಾವ ಮನಸ್ಥಿತಿಯಲ್ಲಿ ಇರಬೇಕು ಅನ್ನುವುದನ್ನು ನಿರ್ಧರಿಸೋದಕ್ಕೆ ಒಂದು ವ್ಯವಸ್ಥೆ ಬಂತು. ಆ ವ್ಯವಸ್ಥೆ ಒಂದು ನಿರ್ದಿಷ್ಟ ಸಿದ್ಧಾಂತದ ಕೈಯಲ್ಲಿತ್ತು. ಆ ಸಿದ್ಧಾಂತ ಡಿಸೈಡ್ ಮಾಡ್ತಿತ್ತು ನಮ್ಮ ಮಕ್ಕಳ ಪಠ್ಯಪುಸ್ತಕಗಳಲ್ಲಿ ಏನಿರಬೇಕು ಅಂತ. ನಮ್ಮ ಮಕ್ಕಳು ಕಾಲೇಜಿನಲ್ಲಿ ಲೈಬ್ರರಿಗೆ ಹೋದ್ರೆ, ಅವರು ಕೈ ಹಾಕಿದ್ರೆ ಲೈಬ್ರರಿ ರ್ಯಾಕ್ನಲ್ಲಿ ಯಾವ ಪುಸ್ತಕ ಇರಬೇಕು ಅನ್ನೋದನ್ನ ಆ ಸಿದ್ಧಾಂತ ನಿರ್ಧಾರ ಮಾಡ್ತಿತ್ತು. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಅಪಸವ್ಯಗಳಾದವು. ಆ ಅಪಸವ್ಯಗಳ ಹೊರತಾಗಿಯೂ ಈ ಸಂಸ್ಕೃತಿ ಮತ್ತೆ ಗಟ್ಟಿಯಾಗಿ ನಿಂತುಕೊಂಡಿದ್ದು ಹೆಂಗೆ ಅಂದ್ರೆ ಈ ತಾಯಂದರ ಕಾರಣಕ್ಕಾಗಿ. ತಾಯಂದಿರ ಕಾರಣಕ್ಕಾಗಿ. ನೀನು ಶಾಲೆಗೆ ಹೋಗಿ ಶಾಲೆಯಲ್ಲಿ ಏನೇ ಓದಿ ಬಂದ್ರು ಮನೆಗೆ ಬಂದ ಮೇಲೆ ಒಂದು ಕುಮಾರವ್ಯಾಸ ಭಾರತವನ್ನು ಹೇಳುವ ಪದ್ಧತಿ ಇತ್ತಿಲ್ಲಿ. ಅಜ್ಜ ಅಜ್ಜಿ ಕೂಡಿಸ್ಕೊಂಡು ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುವ ಪದ್ಧತಿ ಇತ್ತು. ರಾಮ ಯಾಕೆ ಶ್ರೇಷ್ಠ, ಕೃಷ್ಣನ ಲೀಲೆಗಳೇನು ಅಂತ ಹೇಳುವಂಥ ವ್ಯವಸ್ಥೆ ಕುಟುಂಬದಲ್ಲಿದ್ದ ಕಾರಣಕ್ಕಾಗಿ ಅದು ಗಟ್ಟಿಯಾಗಿ ನಿಂತ್ಕಂತು. ಬಹಳ ಸಲ ನಾನು ತಮಾಷೆಯಾಗಿ ಹೇಳ್ತೀನಿ, ನಮ್ಮ ಮಕ್ಕಳು ಶಾಲೆಯ ಪಠ್ಯ ಪುಸ್ತಕಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಬಿಟ್ಟಿದ್ರೆ ದೇಶದ ಸಂಸ್ಕೃತಿ ನಾಶ ಆಗ್ಬಿಡ್ತಿತ್ತು. ಪುಣ್ಯ ನಮ್ಮದು, ನಾವು ಬರೀ ಎಕ್ಸಾಮ್ಗಷ್ಟೇ ಓದಿದ್ವಿ ಅದನ್ನ. ಸ್ಪೆಷಲಿ ಇತಿಹಾಸದ ಪುಸ್ತಕಗಳನ್ನು ಕೇವಲ ಪರೀಕ್ಷೆಗೆ ಓದಿದ್ವಿ ನಾವು. ಓದದ, ಕ್ಲಾಸ್ ಅಟೆಂಡ್ ಮಾಡ್ದ, ಬಂದ, ಪರೀಕ್ಷೆ ಬರದ, ಮಾರನೇ ದಿವಸ ಆ ಪುಸ್ತಕ ಎಲ್ಲೋ ನಾವೆಲ್ಲೋ. ಹಾಗೆ ಇದ್ದ ಕಾರಣಕ್ಕಾಗಿ ಈ ಸಂಸ್ಕೃತಿ ಉಳ್ಕಂತು. ಅದರ್ವೈಸ್ ಒಂದು ನಿರಭಿಮಾನಿ ಸಂತತಿಯೊಂದನ್ನು ತಯಾರು ಮಾಡುವುದಕ್ಕೆ ಬೇಕಾದಂತಹ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು ಈ ದೇಶದಲ್ಲಿ, ನಿರಭಿಮಾನಿ ಸಂತತಿಯನ್ನ ತಯಾರಿಸೋದಕ್ಕೆ. ಅದು ಸಾಧ್ಯ ಆಗ್ಲಿಲ್ಲ. ಅದಾದ ನಂತರ ಅಭಿಮಾನಿ ಸಂತತಿಯೊಂದರ ಅವಶ್ಯಕತೆ ಇತ್ತಲ್ಲ. ಯಾವ ವ್ಯವಸ್ಥೆ ಸ್ವಾತಂತ್ರ್ಯ ನಂತರ ನಾವು ಏನನ್ನು ಓದಬೇಕು, ಏನನ್ನು ಚಿಂತನೆ ಮಾಡಬೇಕು, ಏನನ್ನು ಮಾತನಾಡಬೇಕು ಅಂತ ನಿರ್ಧರಿಸ್ತಾ ಇತ್ತೋ ಆ ವ್ಯವಸ್ಥೆಯನ್ನು ಸೋಲಿಸೋದಕ್ಕೊಂದು ಪ್ರತಿ ವ್ಯವಸ್ಥೆ ಬೇಕಾಗಿತ್ತಲ್ಲ.
ಆ ಪ್ರತಿವ್ಯವಸ್ಥೆ ಬಂದದ್ದು ಇವತ್ತು ನಾವು ಬೈತಾ ಇರುವ ಈ ಮೊಬೈಲ್ನಿಂದಲೇ. ಚೀಪ್ ಡೇಟಾ ಅಂತ ಏನು ಕರೆದ್ವಲ್ಲ, ಇಡೀ ಪ್ರಪಂಚದಲ್ಲಿ ನೀವು ಅತ್ಯಂತ ಕಡಿಮೆ ಬೆಲೆಗೆ ಇಂಟರ್ನೆಟ್ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನು ನೋಡಿದ್ರೆ ಇಸ್ರೇಲ್ ನಂತರದ ಸ್ಥಾನ ಭಾರತಕ್ಕೆ. ಅತ್ಯಂತ ಕಡಿಮೆ ಬೆಲೆಗೆ ಇಂಟರ್ನೆಟ್ ಸಿಗುತ್ತೆ. ಭಾರತೀಯತೆಯ ಪುನರುತ್ಥಾನಕ್ಕೆ ಈ ಮೊಬೈಲ್ ಕೊಟ್ಟ ಕೊಡುಗೆ ದೊಡ್ಡದು, ಚೀಪ್ ಡೇಟಾ ಕೊಟ್ಟ ಕೊಡುಗೆ ದೊಡ್ಡದು. ಯಾವುದು ನಮ್ಮ ಪಠ್ಯಪುಸ್ತಕಗಳಲ್ಲಿ ಸಿಗಲಿಲ್ಲವೋ, ಯಾವುದು ಲೈಬ್ರರಿಗಳಲ್ಲಿ ಸಿಗಲಿಲ್ಲವೋ, ಯಾವುದು ಒಂದು ನಿರ್ದಿಷ್ಟ ಸಿದ್ಧಾಂತದ ಕಾರಣಕ್ಕಾಗಿ ನಮ್ಮ ಮಕ್ಕಳಿಗೆ ದೊರೆಯಲಿಲ್ಲವೋ ಅದು ಮೊಬೈಲ್ನಲ್ಲಿ ದೊರೆಯೋದಕ್ಕೆ ಶುರುವಾಯಿತು. ಭಾರತೀಯ ಪುನರುತ್ಥಾನಕ್ಕೆ, ಭಾರತೀಯತೆಯ ಪುನರುತ್ಥಾನಕ್ಕೆ ಚೀಪ್ ಡೇಟಾ ದೊಡ್ಡ ಕೊಡುಗೆ ಕೊಡ್ತು ಅನ್ನೋದನ್ನ ನನ್ನ ಹತ್ರ ಒಬ್ಬ ಇಂಟೆಲಿಜೆನ್ಸ್ ಆಫೀಸರ್ ಕೂತ್ಕೊಂಡು, IPS officer ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದ್ರು. ಜನ ಪ್ರಶ್ನೆಗಳನ್ನು ಕೇಳೋದಕ್ಕೆ ಶುರು ಮಾಡಿದ್ರು. ಅದರ್ವೈಸ್ ಏನು ಓದ್ತಿದ್ವಿ ನಾವು? ಮೊಘಲರ ವಾಸ್ತುಶಿಲ್ಪ, ಭಾರತೀಯ ಸಂಸ್ಕೃತಿಗೆ ಅವರು ಕೊಟ್ಟ ಕೊಡುಗೆಗಳು, ಔರಂಗಜೇಬನ ಕಾಲ. ಬಹಳ ಆಶ್ಚರ್ಯ ಆಗುತ್ತೆ. ನಾನು ತುಂಬಾ ಮೆಚ್ಚಿಕೊಂಡಿದ್ದಂಥ ಒಬ್ಬ ಲೇಖಕರು ಹಿಂಗೆ ವೇದಿಕೆಯ ಭಾಷಣವೊಂದರಲ್ಲಿ ಹೇಳಿದ್ರು, ಔರಂಗಜೇಬ ಒಬ್ಬ ಸಮಾಜವಾದಿ ರಾಜನಾಗಿದ್ದ, ಆತನ ಸಮಾಧಿಗೆ ಹೋಗಿದ್ದೆ ನಾನು ಔರಂಗಾಬಾದ್ಗೆ, ಎಷ್ಟು ಸಿಂಪಲ್ ಆದಂತಹ ಸಮಾಧಿ ಇತ್ತು, ನನ್ನ ಪ್ರಕಾರ ಆತ ಒಬ್ಬ ಸೋಷಿಯಲಿಸ್ಟ್ ರಾಜ. ಸೋಷಿಯಲಿಸ್ಟ್ ರಾಜ ಎಲ್ಲಿಂದ ಬಂತು ಆ ಮಾತು? ಅರೆ, ಪಠ್ಯಪುಸ್ತಕದಲ್ಲೂ ಅದನ್ನೇ ಅಲ್ಲ ನೀವು ಹೇಳಿದ್ದು. ಈ ಮೊಬೈಲ್ನ ಕಾರಣಕ್ಕಾಗಿ ಔರಂಗಜೇಬ ಏನು ಅನ್ನುವುದು ನಮಗೆ ಗೊತ್ತಾಗ ಹಂಗಾಯ್ತು. ಯಾರೋ ಒಬ್ಬ ಇತಿಹಾಸಜ್ಞರು, ಇತಿಹಾಸ ತಜ್ಞರು ಸಂಶೋಧನೆಗಳ ಆಧಾರದ ಮೇಲೆ ಆತನ ಬದುಕು ಹಿಂಗಿತ್ತು ನೋಡ್ರಿ ಅಂತ ಹೇಳುದು. ಆತನ ಬದುಕು ಹಿಂಗಿತ್ತು ನೋಡ್ರಿ ಅಂತ. ಒಂದು ಪೀಳಿಗೆಗೆ ಮಾಡಬಹುದಾದ ಅತಿ ದೊಡ್ಡ ದ್ರೋಹ ಅಂದ್ರೆ ತಪ್ಪು ಮೌಲ್ಯಗಳನ್ನು ಕೊಡೋದು. ಒಂದು ಪೀಳಿಗೆಗೆ ಮಾಡಬಹುದಾದ ಅತಿ ದೊಡ್ಡ ದ್ರೋಹ ಅದು. ಯಾವ ವ್ಯಕ್ತಿ ಸಿಂಹಾಸನಕ್ಕೇರಬೇಕು ಅನ್ನುವ ಕಾರಣಕ್ಕೆ ತನ್ನದೇ ಸಹೋದರರನ್ನ ಕತ್ತರಿಸಿ ಕೊಂದು ಹಾಕದ್ನೋ, ತಾನು ಹುಟ್ಟಿಸಿದ ತಂದೆಯನ್ನ ಜೈಲಿಗೆ ಹಾಕದ್ನೋ, ಅದು ಎಂಥ ಜೈಲು? ಶಹಜಹಾನ್ನನ್ನ ತಾಜ್ ಮಹಲ್ ಎದುರಿಗೆ ನೀನ್ ಕಿಟಕಿಯಲ್ಲಿ ನೀನು ಕಟ್ಸಿರೋ ತಾಜ್ ಮಹಲ್ ನೋಡ್ಕೊಂಡು ನೀನ್ ಜೈಲಲ್ಲಿರುವಂತ ಜೈಲಲ್ಲಿಟ್ಟ. ಆತನಿಗೆ ದಿನಕ್ಕೆ 3 ರೊಟ್ಟಿ, ಒಂದು ಮಡಿಕೆಯಲ್ಲಿ ಇಷ್ಟೇ ನೀರು ಕೊಡಬೇಕು ಅನ್ನೋದು ನಿರ್ಧಾರ, ಕಟ್ಟುನಿಟ್ಟಿನ ಆಜ್ಞೆಯಾಗಿತ್ತು ಔರಂಗಜೇಬನ್, ಇಷ್ಟೇ ನೀರು ಕೊಡ್ಬೇಕು ನಮ್ಮ ಅಪ್ಪನಿಗೆ ಅಂತ.
ಬೇಸಿಗೆಯ ಬಿಸಿ ಸೆಖೆ ಆಗ್ರಾದು. ಅಪ್ಪ ಮನವಿ ಕಳಿಸ್ತಾನೆ, ಇನ್ನೊಂದು ಸ್ವಲ್ಪ ನೀರು ಸಾಕಾಗ್ತಿಲ್ಲ, ಸ್ವಲ್ಪ ನೀರು ಜಾಸ್ತಿ ಕೊಡು ಅಂತಂದ್ರೆ ಔರಂಗಜೇಬ ಹೇಳ್ತಾನೆ, ಇದಕ್ಕಿಂತ ಜಾಸ್ತಿ ನೀರು ಸಿಗೋದಿಲ್ಲ ನಿನಗೆ ಅಂತ. ಶಹಜಹಾನ್ ಒಂದು ದೋಹಾ ಬರೀತಾನೆ, ಪರ್ಷಿಯನ್ನಲ್ಲಿದೆ, ಅದರ ಎಕ್ಸಾಕ್ಟ್ ವರ್ಬ್ಯಾಟಿಮ್ ನೆನಪಿಲ್ಲ ನನಗೆ. ಆತ ಹೇಳೋದು, ನಾವು ಯಾರ ಮೇಲೆ ಆಳ್ವಿಕೆ ಮಾಡಿದ್ವಲ್ಲ ಕಾಫಿರರು, ಕಾಫಿರರು ಎಂಥವ್ರು ಅಂದ್ರೆ ವರ್ಷಕ್ಕೊಂದು ಸಲ ತೀರಿ ಹೋದಂತಹ ಪಿತೃಗಳಿಗೆ ನೀರು ಕೊಡ್ತಾರವ್ರು, ಮೃತಪಟ್ಟವರಿಗೆ ನೀರು ಕೊಡ್ತಾರವರು, ಬದುಕಿರುವ ಅಪ್ಪನಿಗೆ ಮಗ ನೀರು ಕೊಡ್ತಾ ಇಲ್ಲ ಇಲ್ಲಿ ಅಂತ ಬರೆದಿಡ್ತಾನ ಆತ. ಆ ಶಹಜಹಾನನಿಗೆ ಹಲವು ದೇವರಿಗೆ ಹರಕೆ ಹೊತ್ತ ನಂತರ ಹುಟ್ಟಿದಂಥ ಒಬ್ಬ ಮಗ ಇದ್ದ ದಾರಾಶಿಕೋ ಅಂತ. ದಾರಾಶಿಕೋನಿಗೆ ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ಭಗವದ್ಗೀತೆ ಅತ್ಯಂತ ಕುತೂಹಲ, ಅತ್ಯಂತ ಆಸಕ್ತಿ. ಕಾಶಿಯಿಂದ ಪಂಡಿತರನ್ನ ಕರೆಸ್ಕೊಂಡು ಆತ ಸಂಸ್ಕೃತ ಕಲಿತಾನೆ, ಪರ್ಷಿಯನ್ ಭಾಷೆಗೆ ಉಪನಿಷತ್ತುಗಳನ್ನ ಟ್ರಾನ್ಸ್ಲೇಟ್ ಮಾಡ್ತಾನೆ. ಅಂಥ ದಾರಾಶಿಕೋ ರಾಜ ಆಗಬೇಕು ಅಂತ ಶಹಜಹಾನ್ ಬಯಸ್ತಾ ಇದ್ರೆ, ಜೈಲಿನಲ್ಲಿ ಕೂತ್ಕೊಂಡು ಆತ ಪ್ರಾರ್ಥನೆ ಮಾಡ್ಕೊತಾ ಇದ್ರೆ, ಹೊರಗಡೆ ಯುದ್ಧ ನಡೀತಾ ಇತ್ತು ಅಣ್ಣ ತಮ್ಮಂದರಿಗೆ. ಆತ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದ, ಹೆಂಗಾದ್ರೂ ಮಾಡಿ ಈ ಔರಂಗಜೇಬನನ್ನ ದಾರಾಶಿಕೋ ಸಾಯಿಸ್ಬಿಡ್ಲಿ, ದಾರಾಶಿಕೋಗೆ ಸಿಂಹಾಸನ ದೊರೆಯಲಿ. ಒಂದು ದೊಡ್ಡ ಪಾತ್ರೆಯಲ್ಲಿ ತಲೆ ಬರುತ್ತೆ ಆತನಿಗೊಂದು, ಅದರ ಮೇಲೆ ಬಟ್ಟೆ ಸುತ್ತಿರ್ತಾರೆ. ಅಯ್ಯೋ, ನನ್ನ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಬಿಟ್ಟ, ಹೋಗೊಟ್ಟ ನನ್ನ ದೇವರು, ನನ್ನ ಪ್ರಾರ್ಥನೆ ಫಲಿಸ್ತು, ಇಲ್ಲಿ ಔರಂಗಜೇಬನ ತಲೆ ಬಂದಿದೆ ಅಂತ ಹೇಳಿ ಓಡಿ ಹೋಗಿ ಆತ ಬಟ್ಟೆಯನ್ನ ತೆಗೆದ್ರೆ ದಾರಾಶಿಕೊಂದು ತಲೆ ಇರುತ್ತದ್ರಲ್ಲಿ. ಇಂಥವರುಗಳನ್ನ ಶ್ರೇಷ್ಠ ವ್ಯಕ್ತಿಗಳು ಅನ್ನುವಂತೆ ನಮ್ಮ ಪಠ್ಯಪುಸ್ತಕ ಹೇಳ್ತಾ ಬಂತು, ಸಾಹಿತಿಗಳು ಹೇಳ್ತಾ ಬರ್ತಾರೆ, ಸೋಷಿಯಲಿಸ್ಟ್ ರಾಜ ಆತ, ಸಮಾಜವಾದಿ ರಾಜ ಆತ ಅಂತ. ಅಂತಿಮವಾಗಿ ಇಂಥದ್ದು ಒಂದು ಇತಿಹಾಸ ಇತ್ತು ಅನ್ನೋದು ನಮಗೆ ಗೊತ್ತಾಗಿದ್ದೇನು, ತಿಳಿಸಿದ್ದೇನು ಅಂತಂದ್ರೆ ಇದೇ ಚೀಪ್ ಡೇಟಾ. ಇದು ತುಂಬಾ ದೊಡ್ಡ ಬದಲಾವಣೆಯನ್ನ ತಂತು. ಯಾರೋ ಬಹಳ ಅದ್ಭುತವಾಗಿ ಭಾಗವತ ಹೇಳ್ತಾರೆ, ಭಗವದ್ಗೀತೆಯನ್ನ ವಿವರಿಸ್ತಾರೆ, ಅವ್ರದ್ದು ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಆಗತ್ತೆ, ಮತ್ತೆಲ್ಲೋ ಕೂತ್ಕೊಂಡು ಯಾರೋ ನೋಡ್ತಾರೆ. ಈ ಪುಣ್ಯದ ಕೆಲಸಗಳು ಆಯ್ತು ಮೊಬೈಲ್ನಿಂದ, ಇಂಟರ್ನೆಟ್ನಿಂದ. ಅಮೆರಿಕದಲ್ಲಿರುವ ಮಕ್ಕಳು ಹಿಂದೂಸ್ತಾನಿ ಸಂಗೀತವನ್ನು ಕಲಿತಾ ಇದ್ದಾರೆ. ಯಾರು ಕಲಿಸ್ತಾ ಇದ್ದಾರೆ ಅಂದ್ರೆ ಇಲ್ಲೆಲ್ಲೋ ಮಂಗಳೂರಿನಲ್ಲಿ ಕುಳಿತಂತ ಒಬ್ಬ ಗುರು ಕಲಿಸ್ತಾ ಇರ್ತಾರೆ ಅವರಿಗೆ. ಮಧ್ಯರಾತ್ರಿ ಎದ್ದು ಕೂತ್ಕೊಂಡು ಅವ್ರಿಗೆ ಹಗಲು. ಇಂಥ ಪುಣ್ಯದ ಕೆಲಸಗಳು ಆದವು. ಇದರಿಂದ ನಮಗೆ ನಮ್ಮತನ ಅರ್ಥ ಆಗುವ ಹಂಗಾಯ್ತು. ಆದರೆ ಇದು ಹಚ್ಚಿಟ್ಟಂತಹ ದೀಪ ಇದರಿಂದ ಮನೆಯನ್ನ ಬೆಳಗಿಸಲೂಬಹುದು, ಅಂಧಕಾರವನ್ನು ತೊಡೆಯಲೂಬಹುದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಮನೆಗೆ ಬೆಂಕಿ ಹಚ್ಚಿ ಸುಟ್ಟು ಬೂದಿಯನ್ನು ಮಾಡಬಹುದು. ಎರಡೂ ವಿದ್ಯಮಾನಗಳು ನಮ್ಮೆದುರಿಗಿದ್ದಾವೆ. ದೇವರ ಅನುಗ್ರಹ ಮೊದಲ ಎರಡು ಏಟುಗಳಿಂದ ನಮ್ಮನ್ನು ಕಾಪಾಡುತ್ತೆ. ಅದಾದ ಮೇಲೆ ನಾವು ಮಾಡುವ ಕಾರ್ಯತಂತ್ರ ಏನು? ಯಾಕೆ ಪ್ರೊಪಗಂಡಗಳು ವಿಜೃಂಭಿಸ್ತವೆ, ಷಡ್ಯಂತ್ರಗಳು ವಿಜೃಂಭಿಸ್ತವೆ, ದುಷ್ಪ್ರಚಾರಗಳು ವಿಜೃಂಭಿಸ್ತವೆ ಅಂದ್ರೆ, ನಾವು ಆ ರಾಜನ ಮನಸ್ಥಿತಿಯವರು. ದೇವರ ಅನುಗ್ರಹ ಅನ್ನುವಂಥ ಒಂದು ಕವಚ ಇದೆ, ಆ ಕವಚ ಏನೂ ಆಗದಂತೆ ನಮ್ಮನ್ನು ಕಾಪಾಡುತ್ತೆ. ನಾವು ದೇವನಾಮ ಸ್ಮರಣೆಯನ್ನ ಮಾಡ್ತಾ ಕೂತ್ಕೊಂಡು ಬಿಡೋಣ ಅಂತ ಕೂತ್ಕೊಂಡಿರುವಂತಹ ಸಮುದಾಯ ಇದು. ಇಲ್ಲ, ದೇವರ ಅನುಗ್ರಹ ಯಾವ ರಕ್ಷಣೆಯನ್ನು, ಎಷ್ಟು ರಕ್ಷಣೆಯನ್ನು ಕೊಡಬೇಕು ಅದನ್ನು ಕೊಡುತ್ತೆ. ಅಂತಿಮವಾಗಿ ತಪ್ಪಿಸಿಕೊಳ್ಳೋದಕ್ಕೆ, ಕೈಗೆ ಖಡ್ಗ ಎತ್ಕೊಳ್ಳೋದಕ್ಕೆ ನಮಗ್ ಬರಬೇಕು. ಇದನ್ನೇ ಅಲ್ವಾ ಭಗವದ್ಗೀತೆ ಹೇಳೋದು? ಇದನ್ನೇ ಅಲ್ವಾ ಭಗವದ್ಗೀತೆ ಹೇಳೋದು? ಬಹಳ ದೊಡ್ಡ ವಿಪರ್ಯಾಸ ಏನು ಅಂತಂದ್ರೆ, ಗೀತಾ ಪಾರಾಯಣ, ಭಗವದ್ಗೀತೆ ಇದು ವೃದ್ಧಾಪ್ಯದ ವೃಥಾ ಕಾಲಹರಣ ಆಗ್ಬಿಡ್ತು ನಮ್ಮಲ್ಲಿ, ವೃದ್ಧಾಪ್ಯದ ಕಾಲಕ್ಷೇಪ ಆಗ್ಬಿಡ್ತು. ಇವತ್ತಿನ ಮ್ಯಾನೇಜ್ಮೆಂಟ್ ಸ್ಕೂಲ್ನಲ್ಲಿ ಓದಿಸಬಹುದಾದ ಅತ್ಯುತ್ತಮ ಭಾರತೀಯ ಗ್ರಂಥ ಅಂತ ಯಾವುದಾದ್ರೂ ಇದ್ರೆ ಅದು ಭಗವದ್ಗೀತೆ ಅಂತ ನಾನು ಎದೆ ಚಪ್ಪರಿಸ್ಕೊಂಡು ಹೇಳ್ತೀನಿ. ನನ್ನ ಕರ್ತವ್ಯ ಏನು? ನನ್ನ ಕರ್ತವ್ಯ ಏನು? ಆ ಕರ್ತವ್ಯವನ್ನು ನಾನು ಮಾಡ್ತಾ ಹೋಗ್ತೀನಿ. ಫಲಾಫಲಗಳ ಅಪೇಕ್ಷೆ ನನಗಿಲ್ಲ. ಅಷ್ಟೇ ಅಲ್ವಾ ಅಂತಿಮವಾಗಿರೋದು? ನಾನು ಯಾವ ಜಾತಿಯಲ್ಲಿ ಹುಟ್ಟದ್ನೋ, ಯಾವ ಧರ್ಮದಲ್ಲಿ ಹುಟ್ಟದ್ನೋ, ಯಾವ ಸಂಪ್ರದಾಯದಲ್ಲಿ ಹುಟ್ಟದ್ನೋ ಅದು ಒಂದು ಕಡೆ ಹೌದು. ಆ ಜಾತಿ, ಆ ಧರ್ಮ, ಆ ಸಂಪ್ರದಾಯ, ಆಚರಣೆಗಳೆಲ್ಲ ಇದಾವೆ. ಒಂದು ಸಲ ನಾನು ಪತ್ರಕರ್ತನಾಗಬೇಕು ಅಂತ ನಿರ್ಧರಿಸಿ ಪತ್ರಕರ್ತನಾದ ಮೇಲೆ ನನ್ನ ದೈವ ಯಾವುದು ಅಂದ್ರೆ ಸತ್ಯ. ನಾನು ಸತ್ಯದ ಆರಾಧಕ, ಸತ್ಯದ ಮಾರ್ಗದಲ್ಲಿ ನಡೆಯುವಂಥವನು. ಆ ಸತ್ಯದ ಮಾರ್ಗದಲ್ಲಿ ನಡೆಯುವಾಗ ಅಕ್ಕಪಕ್ಕದಲ್ಲಿ ಆ ಮಾರ್ಗದಿಂದ ನನ್ನನ್ನು ವಿಮುಖನನ್ನಾಗಿಸುವ ಪ್ರಯತ್ನಗಳು ಅನೇಕ ನಡೀತಾ ಇರ್ತವೆ. ಆಮಿಷಗಳಿರ್ತವೆ, ಬೆದರಿಕೆಗಳಿರ್ತವೆ, ದಾಳಿಗಳಿರ್ತವೆ. ಅವು ಸತ್ಯ ಮಾರ್ಗದಲ್ಲಿ ನನ್ನನ್ನ ನಡೀತಾ ಇರುವ ನನ್ನನ್ನು ವಿಮುಖನನ್ನಾಗಿಸುವ ಪ್ರಯತ್ನಗಳು. ಆ ಯಾವ ಪ್ರಯತ್ನವೂ ಫಲ ಕೊಡದಂತೆ, ಆ ಯಾವ ಪ್ರಯತ್ನವೂ ಸಕ್ಸಸ್ ಆಗದಂತೆ ನನ್ನ ಮಾರ್ಗದಲ್ಲಿ ನಾನು ನಡೀತಾ ಹೋಗೋದಕ್ಕೆ ಭಗವದ್ಗೀತೆಗಿಂತ ಪ್ರೇರಣೆ ಬೇಕಾ? ಕೃಷ್ಣ ಬೋಧಿಸಿದ್ದಕ್ಕಿಂತ ದೊಡ್ಡ ಬೋಧನೆ ಬೇಕಾ ನಮಗೆ? ಆ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ನಡೆಯುವುದಕ್ಕೆ ನಮಗೆ ಶಕ್ತಿ ಕೊಡುವಂತ ನಾನು ಕೃಷ್ಣನಲ್ಲಿ ಕೇಳ್ತೀನಿ, ಎಲ್ಲಾ ದೇವರಲ್ಲೂ ಕೇಳ್ತೀನಿ. ಆ ಭಗವದ್ಗೀತೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಇವತ್ತಿನ ಮ್ಯಾನೇಜ್ಮೆಂಟ್ ಸ್ಕೂಲ್ನಲ್ಲಿ ಓದಿಸುವುದಕ್ಕೆ ಅರ್ಹವಾದಂತಹ ಯಾವುದಾದರೂ ಪುರಾತನ ಭಾರತೀಯ ಗ್ರಂಥ ಅಂತಿದ್ರೆ ಅದು ಭಗವದ್ಗೀತೆ.